Hi friends, welcome to Anu Roopa story. ನನ್ನ ಇವತ್ತಿನ ಕತೆ ಬದುಕು ಅಂದರೆ ಏನು ಅಂತ. ಬದುಕು ಅಂದರೆ ಏನು? ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಈ ಬದುಕಿನ ಬಗ್ಗೆ ಹೇಳ್ತಾರೆ. ಯದ್ಭವಂ ತದ್ಭವತಿ ಅಂತಾರಲ್ಲ ಹಾಗೆ. ಬುದ್ಧ ಹೇಳ್ತಾರೆ ಪ್ರೀತಿ ಮತ್ತು ಶಾಂತಿ ಅಂತ. ದುರ್ಯೋಧನ ಹೇಳ್ತಾನೆ ಹಠ ಮತ್ತು ಛಲ ಅಂತ. ಏಕಲವ್ಯ ಹೇಳ್ತಾರೆ ಗುರಿ ಅಂತ. ಅದೇ ಯುಧಿಷ್ಠಿರ ಏನು ಹೇಳ್ತಾರೆ ಧರ್ಮ ಅಂತ. ಹೀಗೆ ಒಬ್ಬೊಬ್ಬರು ಅವರವರ ಮಾರ್ಗಕ್ಕೆ ಅವರವರ ಜೀವನಕ್ಕೆ ಯಾವುದು ಸರಿ ಅನಿಸುತ್ತೋ ಅದನ್ನು ಬದುಕು ಅಂತ ಹೇಳ್ತಾ ಹೋಗ್ತಾರೆ. ಭೀಷ್ಮ ಹೇಳ್ತಾರೆ ಪ್ರತಿಜ್ಞೆ ಅಂತ. ಒಬ್ಬ ಸಂತನ ಕೇಳಿದರೆ ಭಕ್ತಿ, ಬದುಕು ಅಂದರೆ ಭಕ್ತಿ ಅಂತ ಹೇಳ್ತಾರೆ. ಅದೇ ರೀತಿ ಒಬ್ಬ ಸನ್ಯಾಸಿ ವೈರಾಗ್ಯ, ಎಲ್ಲವನ್ನು ತೊರೆದು ಜೀವಿಸೋದೇ ಬದುಕು ಅಂತ ಹೇಳ್ತಾರೆ. ಇದು ಹಿಸ್ಟ್ರಿ ಪುರಾಣಗಳ ಕತೆ ಆದರೆ ಒಬ್ಬ ಅಲೆಕ್ಸಾಂಡರನ್ನು ಕೇಳಿದ್ರೆ ಏನು ಹೇಳ್ಬೋದು? ವಿನ್, ವಿಜಯನೇ ಬದುಕು ಅಂತ ಹೇಳ್ತಾರೆ. ಒಂದು ಶ್ರೀಮಂತ ವ್ಯಕ್ತಿಯನ್ನು ಕೇಳಿದ್ರೆ ಮೋಜು ಮಸ್ತಿ ಐಷಾರಾಮಿ ಜೀವನನೇ ಬದುಕು ಅಂತ ಹೇಳ್ತಾರೆ. ಅದೇ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರನ್ನ ಕೇಳಿದ್ರೆ ಏನು ಹೇಳ್ಬೋದು ನಾವು? ಮೇಯ್ನ್ ಉದ್ಯೋಗ, ನಮಗೆ ಬೇಕಾಗಿರೋದು ಜಾಬ್ ಅಲ್ವಾ, ನಮಗೆ ಉದ್ಯೋಗ ಇದ್ರೇ ಬದುಕು ಅಂತ ನಾವು ಹೇಳ್ತೀವಿ. ಇನ್ನು ಒಬ್ಬ ಅತೀ ಕಠಿಣ ಬಡವನನ್ನು ಕೇಳಿದರೆ, ಭಿಕ್ಷುಕನನ್ನು ಕೇಳಿದ್ರೆ ಏನು ಹೇಳ್ಬೋದು? ಅವನು ಒಂದು ರೊಟ್ಟಿ, ಒಂದು ಮುಷ್ಟಿ ಅನ್ನ, ಇದೇ ನನಗೆ ಬದುಕು ಅಂತ ಹೇಳ್ತಾನೆ. ಅಂದರೆ ನಮಗೆ ಸಿಗದೇ ಇರೋದು ಬದುಕಾ ಅಥವಾ ನಮಗೆ ಸಿಕ್ಕಿರೋದು ಬದುಕಾ? ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಬದುಕು ಕಾಣಿಸುತ್ತೆ. ಅವರವರ ಆಲೋಚನೆಯಂತೆ ಅವರವರು ಬದುಕನ್ನು ಸಮರ್ಥಿಸ್ತಾರೆ. ಆದರೂ ಈ ಬದುಕು ಅನ್ನೋದು ಒಂದು ಸುಂದರ ಅನುಭವ. ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ ಎಲ್ಲವೂ ಅಮೂಲ್ಯ ಇಲ್ಲಿ. ಈ ಯಾವುದು ಕೂಡ ನಮಗೆ ಹಿಂತಿರುಗಿ ಬರಲ್ಲ. ಒಮ್ಮೆ ಕಳೆದ್ರೆ ಮುಗೀತು. ಪ್ರತಿ ಕ್ಷಣದ ಬದುಕು ಕೂಡ ಹೊಸ ಹೊಸದಾಗಿರತ್ತೆ. ಹೀಗೆಯೇ ಬದುಕು ಕೂಡ ಅನಿಶ್ಚಿತ. ಅಂದರೆ ನಮಗೆ ಮುಂದಿನ ಕ್ಷಣ ಏನಾಗುತ್ತೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಈ ಕ್ಷಣ ಮಾತ್ರ ನಮ್ಮದು, ನಾಳೆ ಏನಾಗುತ್ತೆ ಅಂತ ಯಾರೂ ಇಲ್ಲಿ ತಿಳ್ಕೊಂಡಿಲ್ಲ. ನಾಳೆ ನಮಗೇನಾಗುತ್ತೆ, ನಾವು ಈ ನಾಳೆ ಅನ್ನೋದಕ್ಕಿಂತ ಮುಂದಿನ ಕ್ಷಣ ಏನಾಗುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿರಲ್ಲ. ಈ ಕ್ಷಣವನ್ನು ಅದಕ್ಕೆ ಸಂಪೂರ್ಣವಾಗಿ ಅನುಭವಿಸೋದೇ ಬದುಕು ಅಂತ ಕೆಲವ್ರು ಹೇಳ್ತಾರೆ. ಸಂಘರ್ಷ, ಮನಸ್ತಾಪ, ಕೋಪ, ದ್ವೇಷ ಇವುಗಳನ್ನೆಲ್ಲ ಕಡಿಮೆ ಮಾಡ್ತಾ ಪ್ರೀತಿ, ಸೌಹಾರ್ದ, ಸಹಾಯ, ಕಾರುಣ್ಯ, ಹಸನ್ಮುಖಿಯಾಗಿ ಎಲ್ಲರ ನಡುವೆ ಬದುಕೋದೇ ಸಾರ್ಥಕ ಜೀವನ ಅಂತ ಅನ್ಕೋತೀವಿ.
ಎಲ್ರಿಗೂ ಇರುತ್ತೆ ಕಷ್ಟ, ನೋವು, ನಿರಾಸೆ, ದುಃಖ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಎಂಥ ಅತ್ಯಂತ ಶ್ರೀಮಂತನಿಗೂ ಒಂದು ಕಷ್ಟ ಇರುತ್ತೆ. ಬಡವರಿಗೆ ಬಡತನ, ದುಡ್ಡಿಲ್ಲ ಅನ್ನೋದು ಒಂದು ಕಷ್ಟ ಆದರೆ ಶ್ರೀಮಂತರಿಗೆ ನೂರಾರು ಕಷ್ಟಗಳಿರತ್ತೆ. ಸೊ ಆ ನೋವು, ನಿರಾಸೆ, ದುಃಖ ಇವುಗಳ ಮಧ್ಯೆನೇ ಇರೋದ್ರಿಂದ ಇರೋದಕ್ಕಿಂತ ಸಕಾರಾತ್ಮಕವಾಗಿ ಚಿಂತನೆ ಮಾಡ್ತಾ ಎಲ್ಲರ ಮಧ್ಯದಲ್ಲೂ ಸಂತೋಷದಿಂದ ತೃಪ್ತಿಯಿಂದ ಬದುಕೋದಿದೆಯಲ್ಲ, ಅದೇ ಜೀವನ. ಎಲ್ರಿಗೂ ನಮ್ಮ ಕೈಲಾದಷ್ಟು ಪ್ರೀತಿ, ಸಹಾಯ, ನಗುನ ಕೊಡಬೇಕು. ನಮಗೆ ಅಟ್ಲೀಸ್ಟ್ ಬೇರೆಯವರನ್ನು ನಗ್ಸೋಕ್ಕೆ ಸಾಧ್ಯ ಇಲ್ಲ ಅಂತಾದ್ರೂ ಬೇರೆಯವ್ರನ್ನ ಅಳ್ಸೋಕ್ಕೂ ನಮ್ಮಿಂದ ನಮಗೆ ಅದು ಅರ್ಹರಲ್ವಲ್ಲ ಅಲ್ಲ. ನಾವು ನಾವು ಬೇರೆಯವ್ರನ್ನ ನಗ್ಸೋಕ್ಕಾಗಲ್ಲ ಅಂದಮೇಲೆ ಬೇರೆಯವ್ರನ್ನ ಅಳಿಸ್ಲೂಬಾರ್ದು ಅಲ್ವಾ? ನಮ್ಮಿಂದ ಬೇರೆಯವ್ರಿಗೆ ಸಹಾಯ ಆಗದೇ ಇದ್ದರೂ ಪರವಾಗಿಲ್ಲ, ಹಾಗಂತ ಅನಾನುಕೂಲ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಆದಷ್ಟು ನಾವು ನಮ್ಮ ಸುತ್ತಮುತ್ತ ಇರೋ ವಾತಾವರಣವನ್ನು ಖುಷಿಯಾಗಿಡೋ ಥರ, ಖುಷಿಯಾಗಿರೋ ಥರ ನೋಡ್ಕೊಳ್ಳೋದು ಒಂದು ಸಾರ್ಥಕ ಬದುಕು ಅಂತ ನನಗನ್ಸುತ್ತೆ. ಈ ಬದುಕಿನ ಬಗ್ಗೆ ನಿಮಗೇನು ಅನಿಸುತ್ತೆ? ಬದುಕಂದರೆ ಹೇಗಿರಬೇಕು? ಜೀವನ ಅಂದರೆ ಹೇಗಿರಬೇಕಾ ಅಥವಾ ಹೇಗಿರಬೇಕು? ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಕನಸಿರುತ್ತೆ. ಲೈಫಲ್ಲಿ ನಾನು ಹೀಗಿರಬೇಕು, ಹೀಗೆ ಬದುಕಬೇಕು ಅಂತೇಳಿ. ಅದರಲ್ಲೂ ಹುಡುಗರಿಗೆ ಒಂದು ಥರದ ಕನಸಿದ್ರೆ ಹುಡುಗಿಯರಿಗೆ ಇನ್ನೊಂದು ಥರ ಕನಸಿರುತ್ತೆ. ನನ್ನ ಲೈಫಲ್ಲಿ ಹಿಂಗಿರಬೇಕು, ನಾನು ಹೋದ ಮನೆ, ಈಗ ಹುಡುಗ್ರಿಗಾದರೆ ಅದೇ ಒಂದೇ ಮನೇಲಿ ಇರ್ತಾರೆ, ಹುಡುಗಿರಿಗೆ ಎರಡೆರಡು ಮನೆ. ನಾನು ಇರೋ ಮನೇಲಿ ಹೇಗಿದ್ದೆ ಅನ್ನೋದಕ್ಕಿಂತ ಹೋದ ಮನೇಲಿ ಹೀಗಿರಬೇಕು, ಈ ಥರ ಜೀವನ ಮಾಡಬೇಕು, ಅಲ್ಲಿರೋರೆಲ್ಲ ನನ್ನವರು ಅಂತ ನಾನು ಅಂದ್ಕೋಬೇಕು, ನನ್ನ ಪರಿವಾರದವರ ಜೊತೆ ನಾನು ಹೇಗೆ ಬೆರಿಬೇಕು, ಅವರನ್ನೆಲ್ಲ ಯಾವ ರೀತಿ ಖುಷಿಯಾಗಿ ಇಟ್ಕೋಬೇಕು ಅನ್ನೋದು ಪ್ರತಿ ಹುಡುಗಿಯ ಕನಸಾಗಿರತ್ತೆ. ಸೊ ಈ ನನ್ನ ಕತೆ ನಿಮ್ಗೆ ಇಷ್ಟ ಆಗಿತ್ತು ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ತಪ್ಪು ಮರೆಯದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಈ ಕತೆನ, ನನ್ನ ಕತೆ ಅನುರೂಪ ಸ್ಟೋರಿನ ಈ ಮೊದಲು ಬಾರಿ ನೀವು ಕೇಳ್ತಾ ಇದ್ರಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೇಳಿ. ಹಾಗೆ ನಿಮ್ಮ ಬದುಕಿನ ಒಂದು ಶಾರ್ಟ್ ನೋಟ್ನ ನನಗೆ ಕಮೆಂಟ್ ರೂಪದಲ್ಲಿ ತಿಳಿಸ್ಬೋದು. ಜೀವನ ಅಂದರೆ ಏನು, ಬದುಕಂದರೆ ಏನು ಅಂತೇಳಿ ನಿಮ್ಮ ಅನಿಸಿಕೆನ ಒಂದು ಚಿಕ್ಕದಾಗಿ ಒಂದೆರಡು ಲೈನಲ್ಲಿ ಹೇಳಬಹುದು. ನನಗೆ ಅನಿಸಿದ ಬದುಕು ಹೀಗೆ, ನಾನು ಅಂದ್ಕೊಂಡಿರೋ ಬದುಕು ಎಲ್ರಿಗೂ ನನಗೆ ಸಂತೋಷ ನೀಡೋಕ್ಕಾಗದೇ ಇದ್ದರೂ ಯಾರಿಗೂ ನೋವು ನೀಡಬಾರ್ದು. ಹಾಗೆ ನನ್ನ ಸುತ್ತಮುತ್ತ ಇರೋರನ್ನ ನಾನು ಚೆನ್ನಾಗಿ ಇಟ್ಕೋಬೇಕು, ಜೊತೆಗೆ ಅವರ ಕಷ್ಟಗಳಿಗೆ ಸ್ಪಂದಿಸಬೇಕು.
ತೀರಾ ದುಡ್ಡು ಕಾಸಿನ ವಿಷಯ ಅಲ್ಲದೆ ಹೋದ್ರೂ ನನ್ನ ಕೈಲಾದ ಮಟ್ಟಿಗೆ ಅವರಿಗೆ ಸಲಹೆಗಳು ಅಥವಾ ಸಾಂತ್ವನ, ಹೀಗೆ ಕೆಲವೊಂದು ಮಾರಲ್ ಸಪೋರ್ಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈವನ್ ಬರೀ ದುಡ್ಡನ್ನು ಕೊಟ್ಟರೆ ಮಾತ್ರ ಅದು ಸಪೋರ್ಟ್ ಅಂತ ಆಗಲಿ, ಅವರಿಗೆ ಹೆಲ್ಪ್ ಮಾಡ್ತೀವಿ ಅಂದರೆ ನಾವು ಸಹಾಯನ ಯಾವ ರೂಪದಲ್ಲಿ ಬೇಕಾದರೂ ಮಾಡ್ಬೋದು. ಯಾವುದಾದ್ರೂ ರೂಪದಲ್ಲಿ ನಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಆಗುತ್ತೆ ಅಂದರೆ ಖಂಡಿತ ಅದನ್ನು ಮಾಡೋಣ. ನೀವು ಕೂಡ ಅಷ್ಟೇ, ಎಲ್ಲೇ ಇರಲಿ, ಯಾವ ಸಮಯದಲ್ಲೇ ಆಗಿರಲಿ, ನಮ್ಮಿಂದ ಒಬ್ಬರಿಗೆ ಸಹಾಯ ಆಗುತ್ತೆ ಅಂದರೆ ಖಂಡಿತ ಹಿಂದೆ ಮುಂದೆ ನೋಡದೆ ಸಹಾಯ ಮಾಡಿ. ಆ ನಮ್ಮ ಸಹಾಯ ನಮ್ಮನ್ನು ಯಾವತ್ತೂ ಎಲ್ಲೋ ಇದ್ರೂ ಕೂಡ ಅದು ನಮ್ಮನ್ನು ಕಾಪಾಡುತ್ತೆ. ನಾವೇನು ಕೊಡ್ತೀವೋ ಅದು ನಮಗೆ ವಾಪಸ್ ರಿಟರ್ನ್ ಬರುತ್ತೆ. ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ ಹಾಗೆ. ನಾವು ಒಳ್ಳೆಯದನ್ನು ಮಾಡಿದ್ವಿ ಅಂದರೆ ಮುಂದೊಂದು ದಿನ ನಮಗೆ ಒಳ್ಳೇದಾಗೇ ಆಗುತ್ತೆ. ನಾವು ನಗುನ ಕೊಟ್ಟರೆ ನಗು ವಾಪಸ್ ನಮಗೆ ಸಿಕ್ಕೇ ಸಿಗತ್ತೆ. ನಾವೇನು ಕೊಡ್ತೀವೋ ಅದು ಬರುತ್ತಲ್ವ. ಈಗ ಏನು ಬಿತ್ತುತ್ತೀವೋ ಅದೇ ಬೆಳಿತೀವಿ ಅಂತ ಹೇಳ್ತೀವಿ. ಹಾಗೆ ನಮ್ಮ ಸುತ್ತಮುತ್ತ ಇರೋರನ್ನ ಆದಷ್ಟು ಖುಷಿಯಾಗಿ ಇಟ್ಕೊಳ್ಳೋಣ. ನಮಗೇನು ಸಿಗುತ್ತೋ, ನಮಗೆ ನೋವು ಸಿಕ್ಕಿದ್ರೂ ಅದನ್ನು ನಾವು ಹಂಚೋದೇ, ನಾವು ಅದನ್ನು ನುಂಗಿ ಖುಷಿ ಹಂಚೋದ್ರಲ್ಲಿ ಇರೋ ಸಂತೋಷ ಇದೆಯಲ್ಲ, ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೀಗೆ ನಮ್ಮ ಜೀವನನ ನಾವು ಖುಷಿಯಾಗಿ ಇಟ್ಕೊಳ್ಳೋದು ನಮ್ಮ ಕೈಲೇ ಇರುತ್ತೆ. ಆದಷ್ಟು ನಮ್ಮ ಲೈಫನ್ನು ನಮ್ಮ ಹಿಡಿತದಲ್ಲಿಟ್ಕೊಂಡು ಖುಷಿಯಾಗಿರೋದನ್ನು ಪ್ರಯತ್ನಿಸಬೇಕು. ದುಃಖ ಇರುತ್ತೆ, ಅದನ್ನು ಅಲ್ಲಿಗಲ್ಲಿಗೆ ಎರೇಸ್ ಮಾಡ್ತಾ ಅಳಿಸ್ತಾ ಹೋಗಿ ಅಲ್ಲಿಗೆ ಯಾವ ರೀತಿ ಸುಖನ ಫಿಲ್ ಮಾಡಬೇಕು. ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ನಾವು ಏನು ಫಿಲ್ ಮಾಡ್ತೀವೋ ಅದು ಮುಂದೆಗೆ ಮ್ಯಾ ಮುಂದಿನ ವರ್ಡ್ಗೆ ಮ್ಯಾಚ್ ಆಗುತ್ತೆ. ಅದೇ ಥರ ನಾವು ಬದುಕಿನಲ್ಲಿ ಏನು ಫಿಲ್ ಮಾಡ್ಕೋಬೇಕೋ ಅದನ್ನು ಫಿಲ್ ಮಾಡ್ಕೊಳ್ಳೋಣ. ಯಾವುದು ಬೇಡ ಅನಿಸುತ್ತೋ ಅದನ್ನು ಎರೇಸ್ ಮಾಡೋಣ. ನನಗನ್ಸಿದ್ದನ್ನು ನಾನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಇದ್ರ ಬಗ್ಗೆ ಏನಾದರೂ ನಿಮಗೆ ನನ್ನ ಅನಿಸಿಕೆ ಏನಾದರೂ ತಪ್ಪಾಗಿ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಕ್ಷಮಿಸಿ, ಹಾಗೆ ಕಮೆಂಟಲ್ಲಿ ತಿಳಿಸಿ. ನಾನು ಮುಂದಿನ ಸ್ಟೋರಿನಲ್ಲಿ ಇದನ್ನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನನ್ನ ಸ್ಟೋರಿನ ಕೇಳಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಮುಂದಿನ ಒಂದು ವಿಶೇಷ ಸ್ಟೋರಿಯೊಂದಿಗೆ ಮತ್ತೆ ಸಿಗೋಣ. Thank you for watching.